ಸರ್, ನೀವು ಸಂಸ್ಕೃತ ಭಾಷೆಯ ಬಗ್ಗೆ ಕೆಲವು ವಿಷಯಗಳನ್ನ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಳ್ಳಿ ಸರ್.
ನಮ್ಮ ದೇಶದ ಅತ್ಯಂತ ಪ್ರಾಚೀನವಾದ ಭಾಷೆ ಸಂಸ್ಕೃತ. ನಮ್ಮ ಉಳಿದ ಅನೇಕ ಭಾಷೆಗಳಿವೆ, ಆದರೆ ನಮ್ಮ ದೇಶದವರು ಗಣಿತದ ವಿಷಯದಲ್ಲಿ ಸಹಸ್ರಾರು ವರ್ಷಗಳ ಹಿಂದೆ ಯಾವ ಕಾಲದಲ್ಲಿ ಇಂಗ್ಲೆಂಡ್ ಮೊದಲಾದಂಥ ದೇಶಗಳಲ್ಲಿ ಯಾವ ನಾಗರಿಕತೆಯು ಬೆಳೆಯದೆ ಕೇವಲ ಜನಗಳು ಪ್ರಾಣಿಗಳ ಹಾಗೆ ಓಡಾಡಿಕೊಂಡಿದ್ದರೋ ಆ ಕಾಲದಲ್ಲೇ ಭಾರತ ದೇಶದಲ್ಲಿ ವೈಜ್ಞಾನಿಕವಾಗಿ ಗಣಿತಶಾಸ್ತ್ರದಲ್ಲಿ ಖಗೋಳಶಾಸ್ತ್ರದಲ್ಲಿ ಎಷ್ಟೊಂದು ಮುಂದುವರೆದಿದ್ದರು ಎಂಬುದನ್ನು ನಾವು ತಿಳಿದುಕೊಳ್ಬೇಕಾದ್ರೆ, ಪ್ರಪಂಚದಲ್ಲಿ ನಾವು ಹೇಳ್ಕೊಳ್ತಾ ಇದ್ದರೆ ಅತ್ಯಂತ ಶ್ರೇಷ್ಠವಾದಂಥ ಮಹಾಭಾರತದಂಥ ಗ್ರಂಥವನ್ನು ಪ್ರಪಂಚಕ್ಕೆ ಕೊಟ್ಟಿದ್ದೀವಿ ಅಂತ ನಾವು ಹೇಳ್ತಾ ಇದ್ದರೆ, ಕಾಳಿದಾಸನ ಅಭಿಜ್ಞಾನ ಶಾಕುಂತಲದಂಥ ನಾಟಕವನ್ನು ಕೊಟ್ಟಿದ್ದೀವಿ ನಾವು ಅಂತಂದರೆ ಅದಕ್ಕೆಲ್ಲ ಕಾರಣವಾಗಿರುವಂಥದ್ದು ಸಂಸ್ಕೃತ ಭಾಷೆ. ಯಾವ ವಿಷಯದಲ್ಲಿ ತೆಗೆದುಕೊಳ್ಳಿ, ಇಂದು ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಇಡೀ ಭಾರತದಲ್ಲಿ ಯಾರಾದರೂ ಒಂದು ನೃತ್ಯ ಅಂತ ಮಾಡ್ತಿದ್ರೆ, ನಾಟ್ಯ ಅಂತ ಮಾಡ್ತಿದ್ರೆ ಅದಕ್ಕೆ ಮೂಲವಾಗಿರ್ತಕ್ಕಂಥದ್ದು ಭರತನ ನಾಟ್ಯಶಾಸ್ತ್ರ.